20 ಲಕ್ಷ ದುಡ್ಡು ಹೆಂಗಪ್ಪ ಹೊಂದಿಸ್ಲಿ? ಅಯ್ಯೋ, ಎಷ್ಟೊಂದು ಸಾಲ ಆಗ್ಬಿಟ್ಟೈತೆ. ಇವಾಗ ನನಗೆ ಮೊನ್ನೆ ಹುಷಾರಿಲ್ದಾಗಿಂದಾನು ಜನ ಅಲ್ಲೇ ದುಡ್ಡು ಕೊಡೋಣ ದುಡ್ಡು ಕೊಡೋಣ ಅಂತ ಹೇಳ್ತಾವ್ರೆ. ಇವಾಗ ಅಣ್ಣ ಇವಾಗ ಬರ್ತಾನೆ, ಏನು ಹೇಳೋ ನಿಮ್ಮ ಅಣ್ಣಗೆ ಇವಾಗ ಅನ್ನಿಸ್ತೈತೆ. ಅಯ್ಯೋ ದೇವ್ರೆ, ನಾನು ಏನು ಮಾಡಬೇಕು ಹೋಗತ್ಲಾಗೆ. ಇವಾಗ ನನ್ನ ನೋವು ನನಗೆ ಗೊತ್ತೈತೆ, ಜನಗಳ ಹತ್ರ ನೋವು ತೋರಿಸ್ಕೋಬಾರ್ದು ಅಂತ ನನ್ನ ಪಾಡಿಗೆ ನಾನಿದ್ದೀನಿ. ಅಯ್ಯೋ, ಇವಾಗ ಹೆಂಗಪ್ಪ ಮಾಡಲಿ? 20 ಲಕ್ಷ ದುಡ್ಡು ನಾನು ಸಡನ್ನಾಗಿ ಹೆಂಗೆ ಹೊಂದಿಸ್ಲಿ ಇವಾಗ? ನಾನು ಎಷ್ಟೊಂದು ಸಾಲ ಮಾಡ್ಕೊಂಡಿದ್ದೀನಿ. ನಾನು ಇವಾಗ 1 ಕೋಟಿ ಸಾಲ ಮಾಡ್ಕೊಂಡಿದ್ದೀನಿ. 1 ಕೋಟಿ ನಾನು ಸಾಲ ಮಾಡಿರೋದು ಹೆಂಗೆ ತೀರ್ಸೋಕ್ಕಾಗುತ್ತೆ? ಆಗುತ್ತಾ? ಆಗಲ್ಲ. ಬರೀ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ನಾನು ರೊಟೇಟ್ ಮಾಡೋದೇ ಆಗೈತೆ ಹೋಗತ್ಲಾಗೆ. ಇವಾಗ ಹೆಂಗಪ್ಪ ಮಾಡಲಿ? ಅಯ್ಯೋ ದೇವ್ರೇ, ನಾನು ಏನು ಮಾಡೋಣ? 20 ಲಕ್ಷ ದುಡ್ಡು ಹೆಂಗೆ ಒಂದ್ಸನ? ರೇಣುಕಮ್ಮನ ಕೇಳಿದೆ, ರೇಣುಕಮ್ಮನ ಇಲ್ಲ ಅಂತೂ. ಪಾಪ 15 ಲಕ್ಷ ದುಡ್ಡು ಕೊಟ್ಟೈತೆ ನನಗೆ. ಏನು ಮಾಡೋಣ? ಏನಿಲ್ಲ ಅಂದಂಗೆ ಕೊಟ್ಟೈತೆ. 20 ಲಕ್ಷ ಕೊಡು ಅಂದರೆ ಪಾಪ ಎಲ್ಲಿ ತಂದು ಕೊಡ್ತಾರೆ ಅವರು? ಬರೀ ಆ ಕಡೆಯಿಂದ ಅವ್ರು ತೆಗಿಸ್ಕೊಂಡು ಇವ್ರಿಗೆ ಕೊಡೋದು, ಇವ್ರು ತೆಗಿಸ್ಕೊಂಡು ಅವ್ರಿಗೆ ಕೊಡೋದು, ಬರೀ ಹಿಂಗೆ ಆಗೈತಲ್ಲ. ನಾನು ಏನಪ್ಪ ಮಾಡಲಿ ಇವಾಗ? ಇವಾಗ ಗೊತ್ತಾನೆ ನಾನು ಒಣೆ ಬರ್ತಾ ಇದ್ದೀನಿ ಅಂದ. ಏನಪ್ಪ ಮಾಡಲಿ ಇವಾಗ? ದುಡ್ಡು ಹೆಂಗೆ ಹೊಂದ್ಸೋಕ್ಕಾಗಲಿ, ಆಗುತ್ತೋ ಇಲ್ವೋ? ಥು, ಯಪ್ಪ, ಸಾಲ ಮಾಡ್ಕೋಬಾರ್ದು. ಸಾಲ ಮಾಡ್ಕೊಬಿಟ್ರೆ ಸಾಲ ಮಾಡ್ಕೊಂಡು ನೆಮ್ಮದಿ ಇಲ್ದಂಗೆ ಆಗುತ್ತೆ. ಸಾಲದವ್ರ ಕೈಗೆ ಸಿಕ್ಕಿರಿ ಅಗ್ಗ್ಯಾರ ಕೈಗೆ ಸಿಕ್ತಂಗೆ. ಅಯ್ಯಪ್ಪ, ಸವಾಸಲ್ಲ. ನಾನು ಬಿಡು ಬಿಡು ಬಿಡು, ಬರುತ್ತೆ ಏನು ನನಗೆ ಕೊಡೋರು ಇದ್ದಾರೆ, ಬಡ್ಡಿ ಕೊಟ್ರಾಯ್ತು ಬಡ್ಡಿ ಕೊಟ್ರಾಯ್ತು ಅಂತ. ಅಂದರೆ ನಾನೇನು ಯಾರ್ದು ತಿಂದಿಲ್ಲ, ಬಡ್ಡಿ ಕೊಟ್ಟಿದ್ದೀನಿ, ಅದಕ್ಕೂ ಅದಕ್ಕೂ ಸರ್ ಮಾಡ್ಬೋದು. ಆದರೆ ಜನ ನನ್ನ ಸುಮ್ಮನೆ ಬಿಟ್ಟಾರಾ? ಬಿಡಲ್ಲ. ಸುಮ್ಮನೆ ಮರ್ಯಾದೆ ಕಳೀತಾರೆ. ನನಗಂತೂ ಭಯ ಆಗ್ತೈತೆ, ಏನಪ್ಪ ಮಾಡಲಿ ಅನ್ನಂಗೆ ಆಗ್ತೈತೆ. ಏನು ಮಾಡೋದು? ನನ್ನ ನೋವು ಯಾರಿಗೂ ಗೊತ್ತಾಗ್ತಿಲ್ಲ. ಹೊರ್ಗಿನ ಜನನ ಹತ್ರ ನನಗೇನು ನೋವಿಲ್ಲ ಅನ್ನೋ ಥರ ನಾನು ತೋರಿಸ್ಕೊಂತ ಇದ್ದೀನಿ. ನನಗೇನು ನೋವಿಲ್ಲ, ಪೈಲ್ವಾನ್ ಪಾಪಣ್ಣ ಆರಾಮ ಚೆನ್ನಾಗಿದ್ದಾನೆ ಅನ್ನೋ ಥರ ನಾನು ತೋರಿಸ್ಕೊಂತ ಇದ್ದೀನಿ. ಆದರೆ ಆ ನೋವು ನನಗೆ ಗೊತ್ತು, ಎಂಥ ನೋವಿದೆ ಅಂತ ಹೇಳಿ ನನ್ನ ಮನಸ್ಸಲ್ಲೇ ನಾನು ಕೊರಿಕೊಂಡು ಇವತ್ತು ನಾನಿವತ್ತು ನನ್ನ ಮನಸ್ಸಲ್ಲಿ ನುಂಬ್ಕೊಂಡಿದ್ದೀನಿ ಅಂತಂದರೆ 1 ಕೋಟಿ 10 ಲಕ್ಷ ಐತೆ ನಂದು ಸಾಲ. ಏನು ಮಾಡೋಣಪ್ಪ ಇವಾಗ, ಹೆಂಗೆ ತೀರ್ಸೋದಪ್ಪ ಅನ್ನಂಗೆ ಆಗೈತೆ. ಬಡ್ಡಿ ಕೊಟ್ಟಿದ್ದೀನಿ ಎಲ್ಲಾರ್ದು, ತಿಂಗಳ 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 ಬಡ್ಡಿ ಮಸ್ತಾಗಿ ಆ ಕಡೆಯಿಂದ ಇಸ್ಕೊಂಡು ಈ ಕಡೆ ಕೊಡೋದು, ಈ ಕಡೆಯಿಂದ ಇಸ್ಕೊಂಡು ಈ ಕಡೆ ಕೊಡೋದು, ಬರೀ ಹಿಂಗೆ ಆಗೈತೆ. ಏನಪ್ಪ ಮಾಡೋಣ? ಏನು ಪಾಪಣ ಆರಾಮಾಗಿ ಕೂತ್ಕೊಬಿಟ್ಟೆ? ಏನು ಮಾಡೋಣಜ್ಜ, ಆರಾಮಾಗಿ ಕೂತ್ಕೊಂಡೆ ಬಾ. ನೀನು ನನಗೆ ಇನ್ನೇನು ಕೆಲಸ ಇರಲಿಲ್ಲ, ಓಡಾಡ್ಕೊಂಬರೋಣ ಅಂತ ಅನ್ಕೊಂಡೆ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಆ ಕಡೆ ಹೋದ್ರಾತು ರೇಣುಕಮ್ಮರ ಅಂಗಡಿ ಕಡಿಕೆ ಅಂತ ಹೇಳಿ ಕೂತ್ಕೊಂಡಿದ್ದೆ ಬಾ. ನಮ್ಮ ಅಜ್ಜಿ ಸಾರ ಮಾಡಿಸ್ತಾಳಂತೆ, ಅದಕ್ಕೇನಿ ದುಡ್ಡು ಇಸ್ಕೊಂಡು ಕೊಡೋಜ್ಜ ಅಂದ್ಲು. ಎರಡೆಳೆ ಸಾರ ಹಾಕಿರ್ಕಂತ ನಮ್ಮ ಅಜ್ಜಿ. ಅದಕ್ಕೇನೆ ನಾವು ಸಾರ ಮಾಡಿಸ್ತೀವಿ. ದುಡ್ಡ ಎಲ್ಲ ನೋಡಿ ಅಡ್ಜಸ್ಟ್ ಮಾಡಿ ಕೊಡಪ್ಪ. ಏ ವಯಸ್ಸೋದ್ಮೇಲೆ ಸರ ಪರ ಹಾಕ್ಕೊಂಡು ಒಟ್ಟು ಕಳ್ರ ಕಟ ಸುಮ್ಕಿರ ಜಾತ್ಲಾಗೆ. ಎರಡೆಳೆ ಸರ ಹಾಕ್ಕೊಂಡು ಅವ ಜಿನ್ನೆಲ್ಗೆ ಹೋದಂಗೈತೆ. ಕಳ್ರ ಕಟ್ತಾಗೆ ದುಡ್ಡನೇ ಇದ್ರ ನಂತಾಗೆ ನಾಳೆ ಹೊತ್ನಾಗ ಕೊಡ್ತೀನಿ ನಿಮಗೆ. ದುಡ್ಡಿದ್ರೆ ನಂತಾಗ ಎಲ್ಲೂ ಹೋಗಲ್ಲ, ಬ್ಯಾಂಕ್ನಾಗಿದ್ದಂಗೆ ನಂತಾಗ ದುಡ್ಡಿದ್ರೆ ನೀವು ಇನ್ನೊಂದು 2 ಲಕ್ಷ ಇದ್ರೆ ಕೊಡೋಕೂತೀರ, ಕೊಡ್ತೀನಿ. ನೀನು ಎರಡೆಳೆ ಸರ ಹಾಕ್ಕೊಂಡು ವಯಸ್ಸೋದ್ಮೇಲೆ ಏನು ಹುಡುಗಿ ಆಗ್ತಾಳಂತ ಅಜ್ಜಿ.
ಏ ಆಲೆ ಭಾಳ ದಿನದಿಂದ ಹಂಗೆ ಅನ್ಕೊಂತಿದ್ಲು. ಅದಕ್ಕೆ ಇವಾಗ ಒಂದಿಟ್ಟು ಐತೆ ಅವಳ್ತಾಗೆ, ಒಂದು ಸೊಸೆ ಇನ್ನೊಂದಿಟ್ಟು ಹಾಕಿ ಮಾಡ್ಸೋಣ ಅಂತ ಇದ್ದಾಳೆ. ಹ್ಞೂ, ಹಾಕ್ಯಂಬ್ಲಿ ಬಿಡಪ್ಪತ್ತ. ಹ್ಞೂ, ಬಂಗಾರ ದಿನ ದಿನಕ್ಕೂ ರೇಟ್ ಆಗುತ್ತಂತೆ. ಅದಕ್ಕೇನೆ ಮಾಡಿಸ್ತೀನಿ ಕಣಜ್ಜ, ಮಾಡಿಸ್ತೀನಿ ಕಣಜ್ಜ ಅಂತಾಳೆ. ಅದಕ್ಕೆ ಕೊಡಪ್ಪ ನಾಳಿಕ ನಾಡ್ದ ನೋಡ್ಕೊಂಡು. ಹ್ಞೂ, ನೀನು ಯಾವಾಗ ಕೇಳಿದ್ರು ನನ್ನ ಗಂಟೆಗೆ ತಗೊಂಬಂದು ಕೊಡ್ತೀನಿ ಅಂತ ಹೇಳ್ತಿದ್ದಲ್ಲ, ಅದಕ್ಕೆ ಬಿಡು ಕೊಡ್ತೀಯಾ, ಒಳ್ಳೆ ಮನ್ಸ ಅನ್ಕೊಂಡಿದ್ವಿ. ಪೈಲ್ವಾನ್ ಅಣ್ಣ ನಮಸ್ಕಾರ, ನಮಸ್ಕಾರ. ಬಾ ಅಣ್ಣ ಬಾ, ಕೂತ್ಕೋ ಬಾ. ಏನು ಹಂಗೆ ಕೂತ್ಕೊಂಬಕ್ಕೆ ಬಂದಿಲ್ಲ ಕಣಪ್ಪ, ನೀನು ಎಷ್ಟು ದಿವಸ ಆಯಿತು ದುಡ್ಡು ಕೊಡ್ತೀನಿ ಅಂತ ಹೇಳಿ. ಹಾಂ, ಇಲ್ಲಿಗೆ ಈ ವಾರದಿಂದ ಹಿಂಗೆ ಆಟ ಆಡಿಸ್ತಾ ಇದೀಯ. ನಾಳೆಗೆ ಬಾರಣ ಎಲ್ಲ ಕೊಟ್ಬಿಡ್ತೀನಿ ನಿನ್ನ ಅಂತ ಹೇಳಿ ಹೇಳ್ದಾನು. ಅಲ್ಲ, ನೀನು ಏನು ಮಾಡಬೇಕು ಅಂತ ಇದೆಯಾ ಹೇಳಪ್ಪ ನೀನು ಅಷ್ಟೇನೆ. ಕೊಡ್ತೀಯಾ ಕೊಡಲ್ವಾ? ನೀನು ಇಸ್ಕೋಬೇಕಾದ್ರೆ ಏನಂತ ಹೇಳಿದ್ದಿ? ನನ್ನ ಗಂಟೆ ಕೊಡ್ತೀನಣ್ಣ, ನಿನಗೆ ಇವಾಗ ಬೇಕಾ ಇನ್ನೊಂದು ಗಂಟೆಗೆ ಹೇಳು, ಒಂದಿನದ ಮುಂಚೆಗಾದರೂ ಹೇಳು, ನಾನು ತಗೊಂಬಂದು ಕೊಡ್ತೀನಿ ನಿನಗೆ ಅಂತ ಹೇಳಿ ಹೇಳಿದ್ದೆ. ನಾನು ಆಲೇ ವಾರ 15 ದಿವ್ಸಕ್ಕಿಲ್ಲೂ ಹೇಳ್ತಾ ಇದ್ದೀನಿ, ಕೊಡಪ್ಪ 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 ಅಂತ ಹೇಳಿ. ನೀನು ಕೊಡ್ತಿಲ್ಲ. ಅಲ್ಲ, ಮೊನ್ನೆ ನೋಡಿದ್ರೆ ಹುಷಾರಿರಲಿಲ್ಲ, ಆಸ್ಪತ್ರೆಗೆ ಹೋಗಿದ್ದೆ. ಅವಾಗ ಹೆಂಗೆ ಕೇಳೋಣ ಅಂತ ಸುಮ್ಮನಾದೆ. ಇವಾಗ ಚೆನ್ನಾಗಾಗಿದ್ಯಾ ತಾನೇ, ತಗೊಂಬಂದು ಕೊಡ್ಬೇಕು ತಾನೇ, ಯಾವಾಗ ಕೊಡ್ತೀಯ ಹೇಳಪ್ಪ? ನಾಳೆ ನಾಡಿದ್ದೆ ಅಣ್ಣ, ನಾವು ಯಾವ ದುಡ್ಡು ಆಗವಿದ್ದಾವೆ ಹೇಳು. 50 ಲಕ್ಷ ದುಡ್ಡು ಒಂದೇ ಸತಿ ಬರ್ತವೆ, ಅದಕ್ಕೇ ನಿಂದು ಕೊಟ್ಬಿಡ್ತೀನಿ. ನಿಂದು ಕೊಟ್ಟು ಈ ವಜ್ಜರು ಒಂದು ಸ್ವಲ್ಪ ವಜ್ಜೆನೋ ಒಂದಿಷ್ಟು ಸರ ಮಾಡಿಸುತ್ತಂತೆ, ಈ ವಜ್ಜಿಗೂ ಕೊಡಬೇಕು, ಕೊಟ್ಬಿಡ್ತೀನಿ ನಾನು. ಏನು ನಿಮ್ಗೆ ಇಲ್ಲಡೋ ನಿಮಗೆ ಮೋಸನೇ ಮಾಡಲ್ಲ, ಕೊಟ್ಬಿಡ್ತೀನಿ. ಒಂದೆರಡು ದಿನ ಸುಧಾರ್ಸೋಣ. ಇಷ್ಟು ದಿನನೇ ಸುಧಾರಿಸಿದ್ಯಾ? ಯಾವ ಅವು ಇವಾಗ ರಜೆಗಳು ಬಂದ್ವಲ್ಲಣ್ಣ, ಗೌರ್ಮೆಂಟ್ ರಜೆಗಳು ಜಾಸ್ತಿ ಆಗ್ಬಿಟ್ವಲ್ಲ, ಅದಕ್ಕೇ ಅದು ಮುಂದೆ ವರ್ಷಕ್ಕೆ ಪೋಸ್ಟ್ಪೋನ್ ಮಾಡಿದ್ದಾರೆ. ಮುಂದೆ ವರ್ಷಕ್ಕೆ ಬರುತ್ತದು, 2025ಕ್ಕೆ ಸ್ಯಾಂಕ್ಷನ್ ಆಗೈತೆ ಅದು. ಅದಕ್ಕೇ ಅದು ಬರಬೇಕು ಜನವರಿ. ಇನ್ನೂ ಜನವರಿ ಬಂದು ಒಂದು ವಾರ 15 ದಿವಸ ಆಗಬೇಕು. ಆಗ್ತಾವಣ್ಣ, ಖಂಡಿತ ಆಗ್ತವೆ, ಕೊಡ್ತೀನಣ್ಣ, ಖಂಡಿತ ಕೊಡ್ತೀನಿ ನಾನು. ನಾನು ಎಂಥ ಮನುಷ್ಯ ಅಂಬೋದು ಗೊತ್ತಲ್ಲ, ನಾನು ಖಂಡಿತ ಕೊಡ್ತೀನಣ್ಣ. ಅವಾಗ 10 ಲಕ್ಷ ಇಸ್ಕೊಂಡಿದ್ದೆ, ನಿನ್ಗೆ ಹಂಗೆ ಕೊಟ್ಟನಾ ಇಲ್ವಣ್ಣ? ಅಲ್ಲ ಕೊಟ್ಟೆ, ಆದರೆ ಇವಾಗ ನಮ್ಮ ಪರಿಸ್ಥಿತಿ ಹಂಗಿಲ್ವಲ್ಲಪ್ಪ. ನಮಗೆ ಅಷ್ಟು ಇವಾಗ ನಮ್ಮದು ಏನೋ ಸ್ವಲ್ಪ ನಾವು ಬೇರೆ ಕಡೆ ಏನೋ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀವಿ, ಬೇರೆ ನಮ್ಮದೇನೋ ಪ್ಲ್ಯಾನಿಂಗ್ ಐತೆ, ಅದಕ್ಕೋಸ್ಕರ ಇವಾಗ ಸುಮ್ಮನೆ ನಾನು ಇವಾಗ ನನ್ನ ದುಡ್ಡು ಇಕ್ಕೊಂಡು ಸುಮ್ಮನೆ ಬೇರೆ ಕಡೆ ನಾವು ಸಾಲ ಮಾಡ್ಕೊಳಕ್ಕಾಗಲ್ಲ. ಅದಕ್ಕಾಗಿ ನಿನ್ನ ನಂಬಿ ಯಾಕೆ ಕೊಟ್ಟಿದ್ದೀವಿ ಹೇಳು? ಒಳ್ಳೆ ಮನುಷ್ಯ ಕೊಡ್ತೀಯಾ, ನಂಬಿಕೆ ಆದ ಮನುಷ್ಯ, ಸಾಧಾರಣ ಮನುಷ್ಯ ಅಂತ ಹೇಳಿ ಯಾಕೆ ಕೊಟ್ಟಿದ್ದೀವಿ ಹೇಳಿ ನಿನ್ನ ನಂಬಿ? ಏ ಕೊಡ್ತೀನಿ ಸುಮ್ಮನೆ ಅಣ್ಣ, ನೀನು ಏನು ತಲೆ ಕೆಡಿಸ್ಕೊಬೇಡ. ನಾಳೆಕ್ಕೆ ಯಾವ ತಗ ಕೇಳಿದಿಂತೀರ, ನಾಳೆ ಕೊಟ್ಟರೆ ನಾಳೆಗೆ ಅಡ್ಜಸ್ಟ್ ಆದ್ರೆ ನಾಳೆಗೆ ಕೊಡ್ತೀನಿ. ಏ ನಮ್ದೊಂದಿಟ್ಟು ನೋಡ್ಕೇಳಪ್ಪ ನೀನು. ಕೊಡ್ತೀನಿ ಸಿದ್ದಜ್ಜ, ನೀನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಕೊಡ್ತೀನಿ. ಇವತ್ತಲ್ಲ ನಾಳೆ ನಾನು ಕೊಡ್ತೀನಿ. ನಾನು ಯಾರ್ದೇನು ತಿಂದಿತ್ತ ಸರಿನಾ, ಇವತ್ತು ಕೊಡಬೇಕು. ನನಗೆ ಒಂದು 50 ಲಕ್ಷ ದುಡ್ಡು ಬರೋದಿದ್ದಾವೆ ಅವು ಮುಂದಿನ ಇವಾಗ ವರ್ಷ ಕೊನೆ ಅಲ್ಲ, ಅದಕ್ಕೆ ಇವಾಗ ಅದನ್ನು ಪೆಂಡಿಂಗಲ್ಲಿ ಇಕ್ಕೇವ್ರಿ, ಪೋಸ್ಟ್ಪೋನ್ ಮಾಡ್ಯಾರ ಮುಂದಕ್ಕೆ. ಅದಕ್ಕಾಗಿನ ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಇರು, ಕೊಡ್ತೀನಿ. ಅಲ್ಲಿ 4 ಕಳೆ ಸರ ಮಾಡ್ಸ್ಕೊಂಡು ಹಾಕ್ಯಮ್ಮನ್ನ ಒಜ್ಜಿನ.
ಏನಪ್ಪ ಪಾಪಣ್ಣ, ನಮ್ಮ ಕಡೆಗೆ ಒಂದಿಟ್ಟು ನೋಡ್ತಿದ್ದೆ.
ತುಂಬ ಸಾಲ ಮಾಡ್ಕೊಂಡಿದ್ದಿಲ್ಲ ಪಾಪಣ್ಣ ನೀನು. ಅಣ್ಣ ನಿಂದೆ ಅಣ್ಣ ದೊಡ್ಡ ಅಮೌಂಟ್ ಅಂದ್ರೆ 20 ಲಕ್ಷ ಇರೋದು, ಇವ್ರದ್ದೆಲ್ಲ 2-2 ಲಕ್ಷ, 3-3 ಲಕ್ಷ, 5-5 ಲಕ್ಷ ಹಂಗೈತೆ ಅಷ್ಟೇ. ನೀ ಏನಂತ ದೊಡ್ಡ ಅಮೌಂಟ್ ಅಲ್ಲ ಬಿಡು.
ಅಲ್ಲ, ಕೊಡ್ತೀಯ ನಿನಗೆ ದೊಡ್ಡ ಅಮೌಂಟ್ ಅಲ್ಲ ಅನಿಸುತ್ತೆ, ನಾಳೆ ಮಿಸ್ ಮಾಡಬೇಡಪ್ಪ. ನೋಡಿ, ನಾನು ಹೇಳಿರ್ತೀನಿ, ನನ್ನ ಸಿಟ್ಟು ಬಂದುಬಿಟ್ಟೈತೆ ನನಗೆ ಇವತ್ತೇ. ನಾನು ಭಾಳ ಸಿಟ್ಟು ಮಾಡ್ಕೊಂಡಿದ್ದೀನಿ. ಕೊಟ್ಟು ಬೇಕು ನಾಳೆ ನೋಡಿ, ಹೇಳಿರ್ತೀನಿ, ಇಷ್ಟೊತ್ತಿಗೆ ಬರ್ತೀನಿ. ಸರಿ ಆಯಿತು, ನಾಳೆ ಹೇಳ್ತೀನಿ, ಬಂದುಬಿಡು, ಒಂದಿಸಿರ್ತೀನಿ. ಅಲ್ಲ, 20 ಲಕ್ಷ ಕೊಡ್ಬೇಕು ಇವ್ರಿಗೆ? ಹಾಂ, ಕೊಡಬೇಕು, ಕೊಡ್ತೀನಿ ನಾಳೆಗೆ. ಯಾವ್ದಾನ ಒಂದು 50 ಲಕ್ಷ ದುಡ್ಡು ಬಂದುಬಿಟ್ರಿ ಹೇಳತ್ ನಾನು ಸಾಲ ತೀಸ.
ನೋಡಪ್ಪ, ನಮ್ಮ ಕಡೆಗೆ ಒಂದಿಟ ಪೈಲ್ವಾನ್ ಪಾಪಣ್ಣ, ನಾವೇನೋ ನಮ್ಗೆ ಕೊಟ್ಟಿದ್ದೀವಿ. ನಮ್ಮದು ಒಟ್ಟು ಇವಾಗ ಕಷ್ಟ ಸುಖ ಮನೆಯಾಗ ಒಟ್ಟುನು. ನಮ್ಮ ಹುಡುಗ ಬೇರೆ ಕೆಲ್ಸಕ್ಕೆ ಹೋಗಲ್ಲ. ನಾನು ಕೈಗಳದ್ದು ಬಾಯಿಗಳದ್ದೆಲ್ಲ ಕುಡಿಕೇಣು ನೀ ಕೊಟ್ಟೆ ಇನ್ನಿ. ನೋಡಪ್ಪ, ಕೊಡಂಗ ನಮ್ದು ಒಂದಿಟ್ಟು ನೋಡಿ. ಅಪ್ಪ, ನನಗೆ ದುಡ್ಡು ಬಡ್ಡಿ ಬೇಡ, ಏನು ಬೇಡ, 3 ಲಕ್ಷ ದುಡ್ಡು ಕೊಟ್ಬಿಡಪ್ಪ ನಂದ.
3 ಲಕ್ಷ ಕೊಟ್ಟಿದ್ದೇನೆ ನೀನು?
ಹ್ಞೂ ಕಾಣಿಸಿದ್ದಜ್ಜ, ನಾನು 3 ಲಕ್ಷ ಕೊಟ್ಟಿದ್ದು. ನೀನು ನಿಮ್ಮ ಅಜ್ಜಿ ಎಷ್ಟು ಕೊಟ್ಟಿದ್ರ?
ನಂದೊಂದು 2 ಲಕ್ಷ, ಅವಜ್ಜಿದೊಂದು 2-2.5 ಲಕ್ಷ ಐತಿ. 2.5 ಲಕ್ಷ ಕೊಟ್ಟಿದ್ದೀವಿ ಮೊನ್ನೆ. ಅದಕ್ಕೆ ನಾವು ಕೇಳ್ತಾ ಇದೀವಿ ಒಂದು ಸರ ಮಾಡ್ಸೋಣ ಅಂತ. ಕೊಡ್ತಾನಂತ ಹೇಳು. ಹ್ಞೂ, ಕೊಟ್ಟ ಮೇಲೆ ಒಂದೆರಡು ದಿನ ಸುಧಾರಿಸಿ ಇಸ್ಕೋಬೇಕು. ಒಂದೇ ಸಮಕ್ಕೆ ಔಷಧಿ ಮಾಡಿರೋ ಆಗಲ್ಲ. ಯಾರಿಗೆ ದುಡ್ಡು ಕೊಡಲಿ ಕಷ್ಟ ಸುಖಕ್ಕೆ ಒಂದೆರಡು ದಿನ ಸುಧಾರಿಸ್ಬೇಕು. ಹ್ಞೂ, ಕೊಡ್ತಾನೆ ಪಾಪಣ್ಣ ಏನಂತ ಮನುಷ್ಯ ಅಲ್ಲ, ಇವತ್ತಲ್ಲ ನಾಳೆ. ಒಂದೆರಡು ದಿನ ಸುಧಾರಿಸ್ಬೇಕಷ್ಟೇನೆ. ಒಂದೆರಡು ದಿನ ಸುಧಾರಿಸಿ ಇಸ್ಕೋಬೇಕು.
ನೋಡಪ್ಪ, ನಮ್ದೊಂದಿಟ್ಟು ಕೊಡಂಗ.
ಎಲ್ಲರದು ಕೊಡ್ತೀನಿ. ಇನ್ನೊಂದು 2 ದಿನ ಸುಧಾರಿಸ್ರಿ. ಅಲ್ಲ, ಸುಧಾರಿಸಿದೀವಿ. ಇವಾಗ ಒಂದು ಔಷಧಿ ಮಾಡಿರೋ ಆಗಲ್ಲ, ಒಂದೆರಡು ದಿನ ಸುಧಾರಿಸಿ ಇಸ್ಕೋಬೇಕು. ಇನ್ನೇನು ಮಾಡೋಕ್ಕಾಗುತ್ತೆ ಹೇಳು. ಹ್ಞೂ, ನೋಡಿ, ಅಲ್ಲ, ನಮ್ಗೆ ಅರ್ಜೆಂಟ್ ಅರ್ಜೆಂಟ್ ಇರೋದು ಕೊಡುತ್ತೀರನ, ಯಾರ್ದನ ಅರ್ಜೆಂಟ್ ಇಲ್ದಾದ ಒಂದೆರಡು ದಿನ ನಿಲ್ಲಿಸು. ಥೋ, ಎಲ್ಲಾರ್ದು ಕೊಡ್ತೀನಿ, 1 ರೂಪಾಯಿ ನಿಲ್ಲಿಸಿ ಆಮೇಲೆ, ಸರಿನಾ? ನಿಂದು, ಈ ಮಾರಮ್ಮಜ್ಜಿದು ಎಲ್ಲಾರ್ದು ಕೊಡ್ತೀನಿ. ಹ್ಞೂ, ಮಾರಜ್ಜಿ ನಿನಗೂ ತಕೊಂಬಂದು ಕೊಡ್ತೀನಿ, ಸುಮ್ಮನೆ ಮಂತಕ್ಕೆ ತಕೊಂಬಂದು ಕೊಡ್ತೀನಿ. ಹೆಂಗೆ ಇಸ್ಕೊಂಡು ನಂಗೆ ತಕೊಂಬಂದು ಕೊಡ್ತೀನಿ. ಸಿದ್ದಜ್ಜ, ನೀನು ತಲೆ ಕೆಡಿಸ್ಕೋಬೇಡ, ಸರಿನಾ? ನಿನಗೂ ತಕೊಂಬಂದು ಕೊಡ್ತೀನಿ ನಾನು. ಸರಿಯಪ್ಪ, ಆಯ್ತು ಹೇಳು. ಅಯ್ಯೋ ಶಿವನೇ, ಏನು ಮಾಡಬೇಕು ಏನೋ, ಎಲ್ಲಾರು ಬಂದು ಕೇಳ್ತಾ ಇದ್ದಾರೆ. ನನಗಂತೂ ಹೆಂಗೆ ಸಾಲ ತೀರ್ಸೋಣ ಅಮ್ಮಂಗಾಗೈತೆ. ಎಲ್ಲರಿಗೂ ಹೇಳಿ ಎಷ್ಟಂತ ಸುಳ್ಳು ಹೇಳೋಕ್ಕಾಗುತ್ತೆ, ಎಷ್ಟು ದಿನ ಅಂತ ಹಿಂಗೆ ಸುಳ್ಳು ಹೇಳ್ಕೊಂಡಿರೋಕ್ಕಾಗುತ್ತೆ? ಏನು ಮಾಡೋಣ? ನಮ್ದೇನು ಯಾವ ಹೊಲ ಇಲ್ಲ, ಏನಿಲ್ಲ. ಏನು ಮಾಡೋದಪ್ಪ ಇವಾಗ? ಹೊಲ ನನ್ನ ಮಾರಿ ಸಾಲ ತೀರ್ಸೋಣ ಅಂದ್ರೆ ಹೊಲನೂ ಇಲ್ವಲ್ಲ, ಏನು ಮಾಡೋದು? ನನಗಂತೂ ಸಾಲದ್ದೇ ಚಿಂತೆ ಆಗೈತೆ. ಏನು ಮಾಡಬೇಕು ಏನೋ ಅನ್ನಿಸ್ತೈತೆ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.